ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ದಳಪತಿ ವಿಜಯ್ ತಮಿಳುನಾಡಿನ ಸೂಪರ್ ಸ್ಟಾರ್ ರಾಜಕೀಯಕ್ಕೆ ಧುಮುಕಿದ್ದಾರೆ. ತಮಿಳಗ ವೇಟ್ರಿ ಕಳಗಂ ಅಂತ ಅವರ ಪಕ್ಷದ ಹೆಸರು. ತಮಿಳರ ವಿಜಯೀ ಪಕ್ಷ ಅಂತ, ತಮಿಳಗ ವೇಟ್ರಿ ಕಳಗಂ, ವೇಟ್ರಿ ಅಂತ ವಿಕ್ಟೋರಿಯಸ್ ಅಂತ, ಅಂಥದ್ದೊಂದು ಪಕ್ಷವನ್ನು ಪ್ರಾರಂಭ ಮಾಡಿದ್ದಾರೆ. ಅವರ ವೃತ್ತಿ ಬದುಕಿನ ಅತ್ಯಂತ ಪರಾಕಾಷ್ಠೆಯಲ್ಲಿರುವಂಥ ಮನುಷ್ಯ ಈಗ ತುತ್ತ ತುದಿಯಲ್ಲಿದ್ದಾರೆ. ಇತ್ತೀಚೆಗೆ ಅವ್ರ ಪಿಕ್ಚರ್ ಬಿಡುಗಡೆ ಆಗಿತ್ತು ಲಿಯೋ ಅಂಥೇಳಿ. 650 ಕೋಟಿ ರೂಪಾಯಿ ಲಾಭವನ್ನು ಮಾಡಿದೆ ಆ ಸಿನಿಮಾ. ಇವತ್ತು ಯಾರಾದರೂ ತಮಿಳುನಾಡಿನಲ್ಲಿ ಸೂಪರ್ ಸ್ಟಾರ್ ಯಾರು ಅಂತ ಕೇಳಿದ್ರೆ ದಳಪತಿ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಇವರ ಹೆಸರು JosephVijay ಅಂತ, ಆದರೆ ದಳಪತಿ ವಿಜಯ್ ದಳಪತಿ ವಿಜಯ್ ಅಂತ ಹೇಳ್ತಾರೆ. ಇನ್ನು ಎರಡು ಸಿನಿಮಾ ಇದೆ ಅವ್ರ ಕೈಯಲ್ಲಿ. ಒಂದು ಕೊನೆಯದಾಗಿ Thalapathy69 ಅನ್ನುವಂಥ ಸಿನಿಮಾ ಮಾಡುವ ಮೂಲಕ ಸಿನಿಮಾಗೆ ನಿವೃತ್ತಿಯನ್ನು ಘೋಷಿಸಿ ಸಂಪೂರ್ಣವಾಗಿ ರಾಜಕೀಯಕ್ಕೆ ಧುಮುಕ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಪಕ್ಷದ ಹೆಸರನ್ನು ಕೂಡ ಅನೌನ್ಸ್ ಮಾಡಿದ್ದಾರೆ. ಅವರ ಯಾವ್ಯಾವ ಅಭಿಮಾನಿ ಸಂಘಗಳಿದಾವಲ್ಲ ಅವೆಲ್ಲವೂ ಪಕ್ಷಗಳಾಗಿ ಮಾರ್ಪಡುತ್ತವೆ. ತಮಿಳುನಾಡಿನ ರಾಜಕೀಯದ ಮಜಾ ನೋಡ್ರಿ ನೀವು. ಆ ಕಾಲದಿಂದ MGR ಕಾಲದಿಂದ ನೋಡ್ಕೊಂಬನ್ನಿ, ಕರುಣಾನಿಧಿ ಕಾಲದಿಂದ ನೋಡ್ಕೊಂಬನ್ನಿ, ಸ್ಟಾಲಿನ್ ನೋಡಿ, ಉದಯನಿಧಿ ಸ್ಟಾಲಿನ್ ನೋಡಿ, ಎಲ್ಲರೂ ಸಿನಿಮಾ ಹಿನ್ನೆಲೆಯಿಂದ ಬಂದವರು. MGR ಅಂತೂ ಸೂಪರ್ ಸ್ಟಾರ್ ಬಿಡ್ರಿ, ಅದ್ರ ಬಗ್ಗೆ ಮಾತಾಡಂಗೆ ಇಲ್ಲ. ಕರುಣಾನಿಧಿ ಸ್ಕ್ರಿಪ್ಟ್ ರೈಟ್ರು. ಈಗ ನಾವು ನೋಡ್ತಾ ಇದ್ದೇವೆ MK Stalin ನಡೆಯೋಕ್ಕಾಗ್ತಾ ಇಲ್ಲ, ಮೋದಿಯವ್ರ ಕೈ ಹಿಡಿತಾರೆ, ಅವರು ಕೂಡ ಸಿನಿಮಾ ನಟ ಆಗಿದ್ದಂಥವ್ರು. ಈ ಉದಯನಿಧಿ ಸ್ಟಾಲಿನ್ ಇದಲ್ಲ, ಡೆಂಗ್ಯೂ ಅಂತ ಹೇಳಿದ್ನಲ್ಲ, ಹಿಂದೂಗಳಿಗೆ ಡೆಂಗ್ಯೂ ಅಂತ ಹೇಳಿದ್ನಲ್ಲ, ಅವನು ಕೂಡ ಸಿನಿಮಾ ಸ್ಟಾರ್. ನಮ್ಮಲ್ಲಿ ನಿಖಿಲ್ ಕುಮಾರಸ್ವಾಮಿ ಹೇಗೆ ಸಿನಿಮಾದಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ರು ಹಾಗೆ ಅವ್ರದ್ದೇ ಪ್ರೊಡಕ್ಷನ್ ಮಾಡ್ಕೊಂಡು ಸಿನಿಮಾ ಮಾಡ್ತಾ ಇದ್ದಂಥ ಮನುಷ್ಯ. ಈಗ 2026 ಚುನಾವಣೆಯಲ್ಲಿ ಈ ಮನುಷ್ಯ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಹೊರಹೊಮ್ಮಲಿದ್ದಾರೆ. ಯಾರು? ಉದಯನಿಧಿ ಸ್ಟಾಲಿನ್. ಹಿಂದೂ ಧರ್ಮದ ಬಗ್ಗೆ ಅತ್ಯಂತ ಅವಹೇಳನಕಾರಿಯಾಗಿ ಮಾತಾಡಿದಂಥ ಮನುಷ್ಯ. ಒಂದು ಸಮಾಧಾನ ಅಂದರೆ ಈ ಮನುಷ್ಯ ವಿಜಯ್ ಇದಾರಲ್ಲ, JosephVijay, ಇವ್ರ ಹೆಸರು ದ್ರಾವಿಡ ಅಂತ ಇಟ್ಟಿಲ್ಲ. ದ್ರಾವಿಡ ಮುನ್ನೇತ್ರ ಕಳಗಂ, ಆ ಕಳಗಂ, ಈಗ ದ್ರಾವಿಡ ಹೆಸರನ್ನು ಬಳಸಲಾರದೆ ತಮಿಳು ಅಸ್ಮಿತೆಯನ್ನಿಟ್ಕೊಂಡು ರಾಜಕಾರಣಕ್ಕೆ ಇಳಿದಂಥ ಮನುಷ್ಯ. ಈತನೊಳಗೆ ಮೊದಲಿಂದನೂ ರಾಜಕಾರಣ ಇತ್ತು ಅಂತ 2-3 ಸಂದರ್ಭದಲ್ಲಿ ನಾವು ನೋಡ್ಬೋದು. 2013ರಲ್ಲಿ ಯಾವಾಗ NarendraModi ಅವ್ರನ್ನ ಭಾರತದ ಪ್ರಧಾನಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಲಾಯಿತು, ಅವಾಗ ಈ ಮನುಷ್ಯ ಗುಜರಾತಿಗೆ ಹೋಗಿ NarendraModi ಅವ್ರನ್ನ ಭೇಟಿಯಾಗಿ ಬಂದಿದ್ದರು. ಅದಾದಮೇಲೆ ಅಣ್ಣಾ ಹಜಾರೆ ಅವ್ರ ಮೂವ್ಮೆಂಟ್ ಆಯ್ತಲ್ಲ ರಾಮಲೀಲಾ ಮೈದಾನದಲ್ಲಿ ಡೆಲ್ಲಿಯಲ್ಲಿ, ಅವಾಗ ಅಲ್ಲಿ ಹೋಗಿ ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಅಣ್ಣಾ ಹಜಾರೆ ಅವ್ರನ್ನ ಭೇಟಿಯಾಗಿ ನಿಮಗೆ ನನ್ನ ಬೆಂಬಲ ಇದೆ ಅಂತ ಹೇಳಿ ಬಂದಿದ್ದರು. ಅದಾದಮೇಲೆ ಅವ್ರು ಮಾಡಿರೋ ಸಿನಿಮಾ ನೋಡಿ, ಈ ದೇಶದಲ್ಲಿರುವಂಥ ಅಥವಾ ತಮಿಳುನಾಡಿನಲ್ಲಿರುವಂಥ ಭ್ರಷ್ಟಾಚಾರದ ವಿರುದ್ಧ ಹೋರಾಡುವಂಥ ಯುವಕನ ಪಾತ್ರ, ದೀನದಲಿತರ ಬಗ್ಗೆ ಸಂವೇದನಾಶೀಲನಾಗಿ ನಡ್ಕೊಳ್ಳುವಂಥ ಮನುಷ್ಯನ ಪಾತ್ರ, ಅನ್ಯಾಯದ ವಿರುದ್ಧ, ದೌರ್ಜನ್ಯದ ವಿರುದ್ಧ, ಬರ್ಬರತೆಯ ವಿರುದ್ಧ ಹೋರಾಡುವಂಥ ಮನುಷ್ಯ, ಪ್ರಾಮಾಣಿಕ ಅಧಿಕಾರಿ, ಜನಸಾಮಾನ್ಯರಲ್ಲಿ ಜನಸಾಮಾನ್ಯ, ಈ ರೀತಿಯ ಪಾತ್ರಗಳನ್ನೇ ಆಯ್ಕೆ ಮಾಡ್ಕೊಂಡು ಸಿನಿಮಾ ಮಾಡ್ಕೊಂಡು ಬಂದಂಥ ಮನುಷ್ಯ ಆಯ್ತಾ.
ವಿಶೇಷ ಏನಂದರೆ, ಆ ರಾಜಕೀಯಕ್ಕೆ ಬರುವ ಮುನ್ನ ಸಿನಿಮಾವನ್ನು ತೊರಿತೀನಿ ಅಂತ ಇವರು ಹೇಳಿದ್ದಾರೆ. ಆದರೆ ಉಳಿದವರೆಲ್ಲರೂ ರಾಜಕೀಯಕ್ಕೆ ಇಳಿದ ಮೇಲೂ ಸಿನಿಮಾ ಮಾಡಿದವರಿದ್ದಾರೆ. ಇಡೀ ತಮಿಳುನಾಡಿನವರು ಅತಿ ಹೆಚ್ಚು ಸಂಚಲನಶೀಲರಾಗಿದ್ದು ಭಾಳ ಹೆಚ್ಚು ಖುಷಿಪಟ್ಟದ್ದು ಯಾವ ಗೊತ್ತಾ? 2017ರಲ್ಲಿ ಸೂಪರ್ ಸ್ಟಾರ್ ಆಗಿದ್ದಂಥ Rajanikant ಅವರು ಇದ್ದಕ್ಕಿದ್ದಾಗೆ ನಾನು ರಾಜಕೀಯಕ್ಕೆ ಬರ್ತೀನಿ ಅಂತ ಹೇಳ್ಬಿಟ್ರು. ಏನು ಸಂಭ್ರಮ ಅಂತೀರ ನೀವು, ಹೇಳಲಿಕ್ಕಾಗಲ್ಲ, ಹೇಳಲಿಕ್ಕೆ ಅಸದಳವಾದಂಥ ಸಂಭ್ರಮ ಅಲ್ಲಿಯ ಜನರಿಗೆ. ಅಲ್ಲಿರೋದು ಎರಡೇ ಎರಡು, ತಮಿಳುನಾಡಿನಲ್ಲಿ ಎರಡು ವಿಷಯಗಳಿಗೆ ಆದ್ಯತೆ, ಒಂದು ಸಿನಿಮಾ, ಇನ್ನೊಂದು ರಾಜಕೀಯ. ಅದು ಬಿಟ್ಟು ಬೇರೆ ಏನು ಮಾತಾಡಲ್ಲ ಇಲ್ಲಿ ಜನ. ಅವರ ಉಸಿರೇ ಸಿನಿಮಾ, ಅವರ ಉಸಿರೇ ರಾಜಕೀಯ. ನಿಮಗೆ ಅಚ್ಚರಿ ಆಗ್ಬೋದು, ಯಾವುದಾದ್ರೂ ಮದುವೆ ಇನ್ವಿಟೇಷನ್ ನೋಡಿದ್ರೆ ನೀವು ತಮಿಳುನಾಡಿನಲ್ಲಿ ಕೆಳಗೆ ಸುಖಾಗಮನ ಬಯಸುವವರ ಹೆಸರಿನಲ್ಲಿ ರಾಜಕಾರಣಿಗಳ ಹೆಸರಿರ್ತವೆ. ಆಮೇಲೆ ಮದುವೆಯಲ್ಲಿ ರಾಜಕಾರಣಿಗಳು ಬಂದು ಭಾಷಣ ಮಾಡ್ತಾರೆ. ಎಲ್ಲ ಮದುವೆಗಳಿಗೂ ರಾಜಕಾರಣಿಗಳು ಬರಬೇಕು, ರಾಜಕಾರಣಿಗಳು ಬಂದರೆ ಅದು ಪ್ರತಿಷ್ಠಿತ ಮದುವೆ ಅಂತ ಅಲ್ಲಿಯ ಜನ ಪರಿಭಾವಿಸ್ತಾರೆ. ಎರಡನೇದನ್ನು ಸಿನಿಮಾ ಕೂಡ ಅಷ್ಟೇ ಪ್ರೀತಿಸುವಂಥ ಜನ ಅವರು, ಸಿನಿಮಾದಲ್ಲಿಯೇ ಬದುಕನ್ನು ಕಂಡುಕೊಳ್ಳುವಂಥ ಜನ ಅವರು, ತಮ್ಮ ಕಷ್ಟವನ್ನೆಲ್ಲ ಸಿನಿಮಾದಲ್ಲಿ ಮರೆಯುವಂಥ ಜನ. ಅದಕ್ಕಾಗಿ ಇವತ್ತಿಷ್ಟು ಸಫರ್ ಆಗ್ತಾ ಇರೋದು. ಯಾವ ಮನುಷ್ಯ ಫ್ಯಾಂಟಸಿಗೆ ಮೊರೆ ಹೋಗ್ಬಿಡ್ತಾನೋ, ಯಾವ ವ್ಯಕ್ತಿ ಭಾವನಾತ್ಮಕವಾಗಿ ಬದುಕಲಿಕ್ಕೆ ಹೋಗ್ತಾನೋ ಆ ವಾಸ್ತವದಿಂದ ದೂರ ಉಳಿದ್ಬಿಡ್ತಾನೆ, ಆತ ಜೀವನದಲ್ಲಿ ಯಶಸ್ವಿ ಆಗಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದಕ್ಕೆ ತಮಿಳುನಾಡಿನ ಜನರನ್ನು ನೋಡಿದರೆ ನಿಮ್ಗೆ ಅರ್ಥ ಆಗ್ಬೋದು. ಇದನ್ನು ದುರುಪಯೋಗ ಪಡಿಸ್ಕೊಂಡವ್ರು ಯಾರು? ಅಲ್ಲಿಯ ರಾಜಕಾರಣಿಗಳು ಮತ್ತು ಅಲ್ಲಿಯ ಸಿನಿಮಾ ನಟರು. ಯಾವ Rajanikant ಅವರು 2017ರಲ್ಲಿ ಈ ರೀತಿ ನಾನು ರಾಜಕೀಯಕ್ಕೆ ಬರ್ತೀನಿ ಅಂತ ಹೇಳಿದ್ರು, ಅದಾದ್ಮೇಲೆ ಸಿನಿಮಾಗಳನ್ನು ಮಾಡ್ತಾ ಮುಂದುವರ್ಸ್ಕೊಂಡು ಹೋದ್ರು ಅವರು. 2021ರಲ್ಲಿ ಇದ್ದಕ್ಕಿದ್ದಾಗ ಹೈದರಾಬಾದ್ನಲ್ಲಿ ಹೇಳ್ತಾರೆ, ಇಲ್ಲ ನಾನು ರಾಜಕೀಯಕ್ಕೆ ಪೂರ್ಣ ಪ್ರಮಾಣದ ರಾಜಕೀಯಕ್ಕೆ ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ, ನನ್ನ ಆರೋಗ್ಯ ಅದಕ್ಕೆ ಒಪ್ಕೋತಾ ಇಲ್ಲ. ಇದ್ದಕ್ಕಿದ್ದ ಹಾಗೆ ಎಲ್ಲ ಅಭಿಮಾನಿಗಳಿಗೆ ಬೇಸರ ಆಗಿಬಿಡುತ್ತೆ. ಇಷ್ಟು ದಿವಸ Rajanikant ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ ಅಂತ ಕನಸು ಕಂಡಂಥವ್ರು ತಲೈವರ್ ಅಂತ ಹೇಳ್ತಾ ಇದ್ರು, ಈ ರೀತಿ ಆಗೋಯ್ತಲ್ಲ ಅಂತ. ಇನ್ನು Kamalahasan ಪ್ರಾರಂಭದಲ್ಲಿಯೇ ಇಡುಬಿಟ್ರು. ಈಗಂತೂ ಅವ್ರಿಗೆ ಯಾವ Rajanikantಗೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಿದ್ರಲ್ಲ ಸಿಂಗಾಪುರಲ್ಲಿ, ಅದೇ ಡಾಕ್ಟರ್ ಹತ್ರ ಈಗ Kamalahasan ಹೋಗಿ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಕೊಂಡ್ಬರ್ತಾರಂತೆ. ಹೀಗಾಗಿ ಅವ್ರದ್ದು ರಾಜಕೀಯ ಭವಿಷ್ಯ ಇಲ್ಲ. ಈಗ ತಮಿಳುನಾಡಿನಲ್ಲಿ ಅತಿ ಹೆಚ್ಚು ಸುದ್ದಿ ಆಗ್ತಾ ಇರೋದೇನು ಗೊತ್ತಾ? ಎಲ್ಲ ಚಾನಲ್ನ ಡಿಸ್ಕಷನ್ನು ಈ JosephVijay ಬಂದಿರೋದ್ರಿಂದ ಯಾವ ಪಾರ್ಟಿಗೆ ನಷ್ಟ, ಯಾವ ಪಾರ್ಟಿಗೆ ಲಾಭ. ಬಹಳಷ್ಟು ಜನ ನಿರೀಕ್ಷೆ ಮಾಡ್ತಾ ಇರೋದೇನೆಂದರೆ, ಈಗ ಮುಂದೆ UdayanidhiStalin ಅವರ ಮುಖ್ಯಮಂತ್ರಿ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇರೋದ್ರಿಂದ, ಆತ ಯುವಕ ಆಗಿರೋದ್ರಿಂದ ಆತನ ಎದುರಿಗೆ ಪ್ರತಿಸ್ಪರ್ಧಿಯಾಗಿ ಯಾರಾದರೂ ಬರೋದಿದ್ರೆ ಅದು ಈ ದಳಪತಿ ವಿಜಯ್. ವಿಜಯ್ಗೆ ತಮಿಳುನಾಡಿನಲ್ಲಿರುವಂಥ ಬಡವರು, ತಮಿಳುನಾಡಿನಂಥ ಕೂಲಿಕಾರರು, ತಮಿಳುನಾಡಿನಲ್ಲಿರುವಂಥ ಕೃಷಿಕರು, ತಮಿಳುನಾಡಿನಲ್ಲಿರುವಂಥ ಬಡಬಗ್ಗ ಜನ ಏನಾದ್ರೆ ಅವರೆಲ್ಲರೂ ವಿಜಯನನ್ನು ಆರಾಧಿಸ್ತಾರೆ, ದೇವರ ಥರ ನೋಡ್ತಾರೆ. ಅದೆಲ್ಲವೂ ಮತವಾಗಿ ಮಾರ್ಪಟ್ಟದ್ದೇ ಆದರೆ ಭಾಳ ದೊಡ್ಡದಾದಂಥ ಹೊಡೆತ DMKಗೆ ಬೀಳುತ್ತೆ ಅಂತ ಎಲ್ಲರೂ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಇದು ಒಂದು ಕಡೆ. ಇನ್ನೊಂದು ಕಡೆ ADMK ಅವರು ಇವ್ರು ಬಂದರೆ ನಮಗೆ ಇರುವಂಥ ಓಟನ್ನೇ ಒಡೆದಾಕ್ಬಿಡ್ತಾರೆ ಅಂತ ಅವರು ಮೂರು ವಿಷಯವನ್ನು ಆಧಾರವಾಗಿ ಇಟ್ಕೊಂಡಿರುವಂಥದ್ದು ಈ JosephVijay. ಯಾವ್ಯಾವುದು? ಮೊದಲೇದು ಅಂಬೇಡ್ಕರ್, ಎರಡನೇದು ಪೆರಿಯಾರ್, ಮೂರನೇದು ಗಾಂಧೀಜಿ. ಇವರ ಆದರ್ಶದಲ್ಲಿ ಈತ ಪಕ್ಷವನ್ನು ಮುನ್ನಡೆಸಬೇಕು ಅಂತ ಅವರು ಯೋಚನೆಯನ್ನು ಮಾಡಿಕೊಂಡಿದ್ದಾರೆ. ಭ್ರಷ್ಟಾಚಾರದ ವಿರುದ್ಧ ಇವರ ಹೋರಾಟವಂತೆ.
ಇನ್ನೊಂದು ವಿಚಾರ ಏನು ನಡೀತಾ ಇದೆ ಅಲ್ಲಿ, ಯಾವ ಅಣ್ಣಾಮಲೈ ದೊಡ್ಡದಾದಂಥ ಸಂಚಲನೆಯನ್ನು ಉಂಟು ಮಾಡಿಬಿಟ್ಟಿದ್ದಾರೆ ಇಡೀ ತಮಿಳುನಾಡಿನಲ್ಲಿ. ಯಾವ ವಾಕ್ಯೂಮ್ ಇತ್ತಲ್ಲ, ಈ ಕಡೆ DMK ಇದೆ, ಎದುರುಗಡೆ ADMK ಭಾಳ ದುರ್ಬಲವಾಗಿದೆ, ನಿತ್ರಾಣ ಆಗಿ ಹೋಗಿದೆ, ಏನು ಶಕ್ತಿನೇ ಇಲ್ಲ ಅದರಲ್ಲಿ. ಆ ಸಂದರ್ಭದಲ್ಲಿ ಆ ವಾಕ್ಯೂಮ್ನಲ್ಲಿ ಬಂದು ಆವಿರ್ಭವಿಸಿದಂಥ ಮನುಷ್ಯ ಯಾರಾದರೂ ಇದ್ದರೆ ಅದು ಅಣ್ಣಾಮಲೈ. ಭಾರತೀಯ ಜನತಾ ಪಕ್ಷ ಆ ಮಟ್ಟಿಗೆ ಕಳೆದ 2 ವರ್ಷಗಳ ನಿಲ್ಲದ ಹಾಗೆ ಸಂಚಲನೆಯನ್ನು ಮೂಡಿಸಿದೆ, ಸಂವೇದನಾಶೀಲವಾಗಿ ಅಲ್ಲಿಯ ಜನರ ಜೊತೆ ಸ್ಪಂದಿಸ್ತಾ ಇದೆ. ಅದಕ್ಕೆ ಹೊಡೆತ ಕೊಡಲಿಕ್ಕೆ DMK B team ಆಗಿ ಇದನ್ನು ಬಳಸ್ಕೊಳ್ಳಲಾಗತ್ತೆ. DMK ಅವರ ಪ್ರೊಡಕ್ಷನ್ ಹೌಸ್ ಇದಲ್ಲ, ಮಾರನ್ ಪ್ರೊಡಕ್ಷನ್ ಹೌಸ್ ಏನಿದಾವಲ್ಲ, ಸನ್ TV network ಅವ್ರದ್ದೆಲ್ಲ ಸಿನಿಮಾ ಈತನೇ ಮಾಡ್ತಾ ಇರೋದು. ಯಾರು? ಜೋಸೆಫ್ ವಿಜಯ್ ಅವರು. ಇವನ್ Thalapathy69 ಕೂಡ ಅವರೇ ಮಾಡ್ತಾರೆ ಅಂತ ನಾನು ಓದಿದಂಥ ನೆನಪು. ಅವರು DMK ಅವರು ಈತನನ್ನು, ಅಣ್ಣಾಮಲೈಯನ್ನು ಹೇಗಾದರೂ ಸಪ್ರೆಸ್ ಮಾಡಬೇಕು ಅಂತಂದರೆ ಈತನನ್ನು ತರಬೇಕು, ಈತ ವೋಟ್ ಹೊಡಿಬೇಕು BJPದು ಅಂತ ಮಾಡಿದ್ದಾರೆ ಅಂತ ಉಳಿದ ರಾಜಕೀಯ ವಿಶ್ಲೇಷಕರು ಮಾತಾಡ್ತಾ ಇದ್ದಾರೆ. ಅಂದರೆ ಒಬ್ಬ ಸಿನಿಮಾ ನಟ ರಾಜಕೀಯಕ್ಕೆ ಬರೋದ್ರಿಂದ ರಾಜಕೀಯವಾಗಿ ಯಾರಿಗೆ ಲಾಭ ಯಾರಿಗೆ ನಷ್ಟ ಅನ್ನೋದ್ರ ಬಗ್ಗೆ ಹೆಚ್ಚು ಯೋಚನೆ ಮಾಡ್ತಾ ಇದ್ದಾರೆ ವಿನಃ ತಮಿಳುನಾಡಿಗೆ ಎಷ್ಟು ಮಟ್ಟಿಗೆ ಇದರಿಂದ ಲಾಭ ಅಂತ ಯಾರೂ ಆಲೋಚನೆಯನ್ನು ಮಾಡ್ತಾ ಇಲ್ಲ. ನಂಬರ್ 1. ಎರಡನೇದು, ಈಗ ಬರ್ತಾ ಇರುವಂಥ ಜೋಸೆಫ್ ವಿಜಯ್ ಏನಿದ್ದಾರೆ, ದಳಪತಿ ವಿಜಯ್ ಏನಿದ್ದಾರೆ, ಇವರು ಕೂಡ ಈ ರೀತಿ ಕೂಪಮಂಡೂಕರಾಗಿ ನಾವು ಪ್ರತ್ಯೇಕರು, ನಾವು ತಮಿಳರು, ನಾವು ದ್ರಾವಿಡರು, ನಮಗೂ ಉತ್ತರ ಭಾರತಕ್ಕೂ ಸಂಬಂಧ ಇಲ್ಲ, ನಾವು ರಾಷ್ಟ್ರದಲ್ಲಿ ಒಟ್ಟಿಗೆ ಇರುವಂಥವರಲ್ಲ, ನಮ್ಮದು ಪ್ರತ್ಯೇಕ ಆಗಬೇಕು ಅನ್ನುವಂಥ ಹೋರಾಟ ಮಾಡ್ತಾರಾ ಅಥವಾ ರಾಷ್ಟ್ರದ ಜೊತೆ ಗುರುತಿಸ್ಕೋತಾರ? ಭಾಳ ಮುಖ್ಯವಾದಂಥ ಆಲೋಚನೆ ಮಾಡಬೇಕಾಗಿದ್ದದು. ಅವರಿಂದ ಯಾರಿಗೆ ನಷ್ಟ ಯಾರಿಗೆ ಲಾಭ ಅನ್ನೋದು ಸೆಕೆಂಡ್ರಿ. ಈ ಮನುಷ್ಯ ಬರೋದ್ರಿಂದ ರಾಷ್ಟ್ರಕ್ಕೆ ಯಾವ ರೀತಿಯ ನಷ್ಟ ಆಗತ್ತೆ, ಯಾವ ರೀತಿಯ ಲಾಭ ಆಗತ್ತೆ ಅನ್ನೋದು ಆಲೋಚನೆ ಮಾಡಬೇಕು. ಒಂದು ರಾಜ್ಯವನ್ನು ಕೇವಲ ರಾಜ್ಯವನ್ನಾಗಿ ನೋಡಬಾರದು, ಒಂದು ರಾಷ್ಟ್ರದ ಅಂಗಸಂಸ್ಥೆಯನ್ನಾಗಿ, ಒಂದು ರಾಷ್ಟ್ರದ ಭಾಗವಾಗಿ ಅದನ್ನು ನಾವು ನೋಡಬೇಕಾಗತ್ತೆ. ಕರ್ನಾಟಕದ ಆಗುವಂಥ ವ್ಯತ್ಯಾಸಗಳು ವಿಪರೀತಗಳೇನಾದರೂ ಇದ್ದರೆ ಅದು ರಾಷ್ಟ್ರದ ಮೇಲೆ ಪರಿಣಾಮ ಬೀರುತ್ತೆ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಎಲ್ಲ ರೀತಿಯಿಂದ. ಈಗ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶ ದೂರ ಇದೆ ಅಂತ ನಾವು ಗಜ ಲೆಕ್ಕ ಹಾಕೋದಲ್ಲ. ಈಗ ಸೋಷಿಯಲ್ ಮೀಡಿಯಾ ಕಾಲ, ಈಗ ಇಲ್ಲಿ ಏನು ನಡೆಯುತ್ತೆ ಅದರ ಪ್ರತಿಧ್ವನಿ ಜಗತ್ತಿನಾದ್ಯಂತ ಪಸರಿಸುತ್ತೆ. ಆದ್ದರಿಂದ ಜೋಸೆಫ್ ವಿಜಯ್ ಅನ್ನುವಂಥ ವ್ಯಕ್ತಿ ಪ್ರಬುದ್ಧನಾಗಿ ರಾಜಕೀಯದಲ್ಲಿ ಮೆರಿತಾರಾ ಅಥವಾ ಇದೇ ರೀತಿ ಈಗೇನು ಸ್ಟ್ಯಾಲಿನ್ನು, ಆಮೇಲೆ ಈ ಕಡೆ AIADMK ಅವರು ಈ ರೀತಿ ಮಾಡಿಕೊಂಡು ರಾಜಕೀಯ ಮಾಡಿಕೊಂಡು ತಮಿಳುನಾಡನ್ನ ಸಂಪೂರ್ಣವಾಗಿ ಖಲಾಸ್ ಮಾಡಿದ್ರಲ್ಲ, ಆ ರೀತಿ ಮಾಡ್ತಾರೆ, ಕಾದು ನೋಡ್ಬೇಕಂತ ಸಂದರ್ಭ. ಅವರ ಗುರಿ ಈಗ 2024ರ ಲೋಕಸಭಾ ಚುನಾವಣೆ ಅಲ್ವಂತೆ ದಳಪತಿ ವಿಜಯ್ದು, 2026ರ ವಿಧಾನಸಭಾ ಚುನಾವಣೆ ಇದೆಯಲ್ಲ, ಆ ಸಂದರ್ಭದಲ್ಲಿ ಇವರು ಸಂಪೂರ್ಣವಾಗಿ ತೊಡಗಿಸ್ಕೋತೀನಿ ಅಂತ ಹೇಳ್ತಾ ಇದ್ದಾರೆ. ಏನಾಗತ್ತೆ ಮತ್ತೆ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.